ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ.
I'm walking alone, the streets are empty. The
hi ಅಂತೇಳು. ಯಾರಿಲ್ಲ, ನಾನೇ ಮಾಡ್ತಿರೋದು ಸುಮ್ಮನೆ.
only thing I can see is my own silhouette. I'm getting
ಯಾರು ಮಾಡಿ ಅಲ್ವಾ ನೀವು ಅಲ್ಲಿ? ನೀ ಕಣ್.
stronger, step by step. The clock is ticking, but
so ಇವತ್ತು ವೀಡಿಯೋ ತುಂಬ ಚಿಕ್ಕದು ಮಾಡಿದ್ದೀನಿ, ಅಂದರೆ ಜಾಸ್ತಿ ರೆಕಾರ್ಡ್ ಮಾಡೋಕ್ಕೆ ಹೋಗಿಲ್ಲ ನಾನು. ಅಮ್ಮ ಮಲಗಿದ್ದಾರೆ, ತಮ್ಮ ಮಲಗಿದ್ದಾನೆ, ಸೊ ರೆಕಾರ್ಡ್ ಮಾಡೋಕ್ಕಾಗಲ್ಲ, ಸೌಂಡ್ ಮಾಡಿದ್ರೆ ಮತ್ತೆ ಎದ್ಬಿಡ್ತಾರೆ. ಅದಕ್ಕೆ ಮೆಲ್ಲೆ ಮಾತಾಡ್ತಾಯಿದ್ದೀನಿ. ಸಂಜೆ ಬಂದು ಆಟ ಆಡೋಕೆ ಹೋದ್ನಾ, ಸೊ ಆಟ ಆಡೋ ಕ್ಲಿಪ್ ನೋಡಬೇಕು, ಸಿಕ್ಕಿದ್ರೆ ಹಾಕ್ತೀನಿ, ಅದು ಸಿಕ್ಕಿದ್ರೆ ಹಾಕ್ತೀನಿ, ಓಕೆನಾ. ಫೋಟೋ ಪಿಕ್ ಏನೋ ಇದೆ ಅಂದ್ಕೋತೀನಿ, ಸೊ ಅದನ್ನು ಅಟ್ಯಾಚ್ ಮಾಡಿರ್ತೀನಿ. ವೀಡಿಯೋ ಸಿಕ್ಕಿದ್ರೆ ನೋಡೋಣ. ಸೊ ನಾನು ಮಾರ್ನಿಂಗ್ ವೀಡಿಯೋ ಅಪ್ಲೋಡ್ ಮಾಡೋದು, ಮಾರ್ನಿಂಗ್ ಒಳಗೆ ಸಿಕ್ಕಿದ್ರೆ ಅದನ್ನು ಆ್ಯಡ್ ಮಾಡಿರ್ತೀನಿ, ನೀವು ನೋಡ್ಬೋದು. ಸೊ ಎಂಜಾಯ್ ಮಾಡಿದ್ವಿ, ಒಳ್ಳೆ ಚೆನ್ನಾಗಿತ್ತು ಆಟ. If possible ನೋಡೋಣ, ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹಾಕೋಣ. ಒಳ್ಳೆ ಚೆನ್ನಾಗಿತ್ತು ಆಟ, ಫುಲ್ ಕೆಸರಲ್ಲಿ ಕೆಸರುಗದ್ದೆ ಆಟ ಫುಟ್ಬಾಲು. ಇನ್ನೇನು ವ್ಲಾಗು ಇವತ್ತು ಮಾಡಿರೋದು ನೋಡಿದೆ, ತರ್ಟಿ ಸೆಕೆಂಡ್ ಏನೋ ಇದೆ ಅಷ್ಟೇ, ಅದ್ರ ಮೇಲೆ ಮಾಡಲಿಲ್ಲ. ಯಾಕಂದರೆ ಇವತ್ತೊಂದು ಪ್ರ್ಯಾಂಕ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಪ್ರ್ಯಾಂಕ್ ವೀಡಿಯೋನೂ ಆಗಲಿಲ್ಲ. ಏನೋ ಒಂದು ನಮ್ಮನ್ಗೊರ್ಗೆ ಈ ರೂಮ್ನಾದ್ರು ನೋಡ್ಕೊಳ್ಳಿ ಹೆಂಗಿದೆ. ಸೊ ನಾನು ಮಲಗೋ ಬೆಡ್ ಇದೆ. ಇವಾಗ ಒಂದೂವರೆ ನಿಮಿಷ ವೀಡಿಯೋ ಇತ್ತು, ಅಟ್ಲೀಸ್ಟ್ ಒಂದು ಮೂರು ನಿಮಿಷ ವೀಡಿಯೋ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಇವಾಗ ಇವತ್ತೇನು ಮಾಡ್ತೀವಿ ಅಂದರೆ, ಇದು ಬ್ಯಾಂಕಲ್ಲಿ ಡಿ ಡಿ ತೆಗಿಯೋಕ್ಕಿತ್ತು, ಡಿ ಡಿ ತಗೊಂಡು, ಸೊ ಇದು ಕಾನ್ವೊಕೇಶನ್ಗೆ ಅಪ್ಲೈ ಮಾಡೋ ಇದು, ಅದಕ್ಕೆ ಡಿ ಡಿ ತಗೊಂಡು ಡಿ ಡಿ ಆಯಿತು, thousand two hundred rupees D D. ಅದನ್ನು ಇವಾಗ ನಾಳೆ ಪೋಸ್ಟ್ ಮಾಡೋಕ್ಕೆ ಹೋಗಬೇಕು. ಪೋಸ್ಟ್ ಮಾಡಿ ಪುನಃ ಇವಾಗ ನಾಳೆ ಬೆಂಗಳೂರು ಹೋಗೋಣ ಅಂತಿದ್ದೆ, ಅದು ಆಗಲ್ಲ. ಯಾಕಂದರೆ ಮಂಡೇ ಮಾರ್ಕ್ಸ್ ಕಾರ್ಡ್ ಬಂದಿದೆಯಂತೆ, ಅದನ್ನು ಕೇಳ್ಕೊಬಿಡೋಣ ಅಂತ ಸುಮ್ಮನೆ ಆಗಾಗ ಯಾಕೆ ಆ ಕಡೆ ಈ ಕಡೆ ಬರೋದು ಅಂತ ಮಾರ್ಕ್ಸ್ ಕಾರ್ಡು ಕೇಳಿಕೊಂಡು, ಜೊತೆಗೆ ರೇಷನ್ ಕಾರ್ಡ್ದೊಂದು ಇದೆ ಇಶ್ಯೂ, ಅದನ್ನು ಸಾಲ್ವ್ ಮಾಡಿಕೊಂಡು ಒಟ್ಟಿಗೆ ಹೊರಟ್ಬಿಡೋಣ ಅಂತ ಸೊ ನಾನು ಅದು ಹೇಳಿದ್ನಲ್ಲ, ಆ ಕ್ಲಿಪ್ಪನ್ನು ಸಿಕ್ಕಿದ್ರೆ ಹಾಕ್ತೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.
There's no time for regrets. I've been flying from town to town, from London to Taiwan.